ಕಡಕೋಳ ಮಡಿವಾಳಪ್ಪನವರ ಕವಿ ಸಂದರ್ಶನವನ್ನು ಮಾಡುತ್ತಿದ್ದೇವೆ. ಕಡಕೋಳ ಮಡಿವಾಳಪ್ಪವೆಂದರೆ ಭೂಮಿ ಎಂಬ ಎರಡು ಅಕ್ಷರದಲ್ಲಿ ಹುಟ್ಟಿಸಿ, ಜೀವ ಎಂಬ ಎರಡು ಅಕ್ಷರವ ಪಡೆದು, ವಿದ್ಯೆ ಎಂಬ ಎರಡು ಅಕ್ಷರವ ಕಲಿತು, ಸಾವು ಎಂಬ ಎರಡು ಅಕ್ಷರ ನಮ್ಮ ಬಳಿ ಬರುವ ತನಕ ಸ್ನೇಹ ಎಂಬ ಎರಡು ಅಕ್ಷರವನ್ನು ಮರೆಯಬೇಡಿ ಅಂತ ಕಲಿಸಿಕೊಟ್ಟಂತಹ ಕಡಕೋಳ ಮಡಿವಾಳಪ್ಪರು ಇಂದು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕು.
ಎಲ್ಲರಿಗೂ ಧನ್ಯವಾದ.
ಹೇಗಿದ್ದೀರಿ?
ಆರಾಮಾಗಿ.
ನೀವು ಹುಟ್ಟಿದ್ದು ಯಾವಾಗ?
ಹದಿನೇಳುನೂರ ಅರವತ್ತೈದರಲ್ಲಿ ಹುಟ್ಟಿದ್ದೇನೆ.
ನಿಮ್ ನೀವು ಯಾವ ಜಿಲ್ಲೆಯಲ್ಲಿ ಜನಿಸಿದ್ದೀರಿ?
ಕಲಬುರಗಿ ಜಿಲ್ಲೆಯಲ್ಲಿ ಜನಿಸಿದ್ದೇನೆ.
ನೀವು ಯಾವ ತಾಲೂಕಿನಲ್ಲಿ ಜನಿಸಿದ್ದೀರಾ?
ಅಫಜಲಪುರ ತಾಲೂಕಿನಲ್ಲಿ ಜನಿಸಿದ್ದೇನೆ.
ನೀವು ಯಾವ ಗ್ರಾಮದವರು?
ಬಿದನೂರು ಗ್ರಾಮದವರು.
ನಿಮ್ಮ ತಂದೆ ಹೆಸರು?
ವಿರೂಪಾಕ್ಷಯ್ಯ.
ನಿಮ್ಮ ತಾಯಿ ಹೆಸರೇನು?
ಗಂಗಮ್ಮ.
ಲಿಂಗ ದೀಕ್ಷೆಯನ್ನು ಯಾರಿಂದ ಪಡೆದಿದ್ದೀರಿ?
ಕಲಬುರಗಿ ಜಿಲ್ಲೆಯ ಶ್ರೀ ಬಸವೇಶ್ವರರವರ ಮತ್ತು ಕಲಕೇರಿ ಮರುಳಾಧ್ಯರಿಂದ ಲಿಂಗದೀಕ್ಷೆಯನ್ನು ಪಡೆದಿದ್ದೇನೆ.
ವಿಶಿಷ್ಟ ಕವಿ ಎಂದು ನಿಮಗೆ ಏಕೆ ಕರೆಯುತ್ತಾರೆ?
ಒಬ್ಬ ವ್ಯಕ್ತಿಯು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ತನ್ನ ಪ್ರತಿಭೆಯನ್ನು ಹೊರಹಾಕುವುದಕ್ಕೆ ವಿಶಿಷ್ಟ ಕವಿ ಎಂದು ಆರಿಸ್ತಾರೆ.
ನಿಮ್ಮ ಕಾರ್ಯಕ್ಷೇತ್ರ ಯಾವುದು?
ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಾಲೂಕಿನ ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಾಲೂಕಿನ ಯಡ್ರಾಮಿ ಬಳಿಯ ಕಡಕೋಳ ಕಾರ್ಯಕ್ಷೇತ್ರ.
ನಿಮ್ಮ ಅಂಕಿತ ನಾಮ ಯಾವುದು?
ಮಹಾಂತೇಶ.
ನಿಮಗೆ ತತ್ವ ಪದದ ಆಧಾರದ ಮೇಲೆ ಯಾವ ಕೀರ್ತಿ ಸಲ್ಲಿಸಿದಿರ?
ನಾನು ಬರೆದಿರುವಂಥ ಮಹಾಂತೇಶ ತತ್ವ ಮಹಾಂತೇಶ ಅಂಕಿತನಾಮದಿಂದ ನೂರಾರು ತತ್ವ ಪದಗಳ ಆಧಾರದ ಮೇಲೆ ಕೀರ್ತಿ ಸಲ್ಲಿತು.
ಗುರುಕರುಣೆ ಗುರುಕರುಣೆ ತತ್ವದ ಅರ್ಥ ಏನು?
ಗುರುಗಳು ಮತ್ತು ನ ಶಿಷ್ಯರ ನಡುವಿನ ಬಾಂಧವ್ಯ, ಪ್ರೀತಿ ಹಾಗೂ ಸಾಧು ಸತ್ಪುರುಷರ ಸೇವೆ ಮಾಡುವುದು ಗುರುಕರುಣೆ ಪದದ ಅರ್ಥ.
ಗುರುಕರುಣೆಯು ಜನರಿಗೆ ಏಕೆ ಅವಶ್ಯಕವಾಗಿದೆ?
ಮಾನವನು ತನ್ನ ಜೀವನದಲ್ಲಿ ಅಳವಡಿಸ್ ಅಳವಡಿಸಿಕೊಳ್ಳಬೇಕಾಗಿರುವಂಥ ನಡೆನುಡಿಗಳು ಮತ್ತು ಬಹು ಸುಂದರವಾಗಿ ಚಿತ್ರಣೆಯ ಮೂಲಕ ಅವರ ಬದಲಾವಣೆಯಾಗುವುದು, ಈ ಎಲ್ಲ ಕಾರ್ಯಗಳು ಅವರು ಅವರಿಗೆ ತುಂಬ ಅತಿ ಅವಶ್ಯಕವಾಗಿದೆ.
ನೀವು ಯಾವ ಯಾವ ಬಗೆಗಳ ಬಗ್ಗೆ ಅಭಿಪ್ರಾಯವನ್ನು ಪಡೆದಿದ್ದೀರಿ?
ಸಾಧು ಸತ್ಪುರುಷರ ಸೇವೆ ಮಾಡುವುದು, ಹೀನ ಮನುಷ್ಯರ ಕೆ ಹೀನ ಮನುಷ್ಯರ ಸ್ನೇಹ ಮಾಡದೇ ಇರುವುದು ಮತ್ತು ಸಮಯವನ್ನು ವ್ಯರ್ಥ ಮಾಡದೇ ಇರುವುದು, ಅಭಿ ಇವೆಲ್ಲ ಉತ್ತಮ ಗುಣಗಳನ್ನು ಅಭಿಪ್ರಾಯ ಪಟ್ಟಿದ್ದೇನೆ.
ಕನ್ನಡ ಸಾಹಿತ್ಯಕ್ಕೆ ಏಕೆ ಪ್ರಸಿದ್ಧರಾಗಿದ್ದೀರಿ?
ಸಾಗರ ಸದೃಶ ತತ್ವಜ್ಞಾನಗಳನ್ನು ಅಳವಡಿಸಿಕೊಂಡು ಮತ್ತು ಅವರಿಗೆ ಅರ್ಥ ಪ್ರತಿಯೊಬ್ಬ ವ್ಯಕ್ತಿಗೂ ಅರ್ಥವಾಗುವುದಂತೆ, ಸಾಮಾನ್ಯ ಸಾಮಾನ್ಯರಿಗೆ ಪ್ರತಿಯೊಬ್ಬರಿಗೂ ಅರ್ಥವಾಗುವುದಂತೆ ಈ ಎಲ್ಲ ತತ್ವ ಪದಗಳನ್ನು ಹಾಡಿನ ಮೂಲಕ ತತ್ವ ಪದಗಳನ್ನು ಹೇಳಿದ್ದಕ್ಕೆ ಕನ್ನಡ ಪ್ರಸಿದ್ಧ ಕವಿ ಆರಿಸಿಕೊಂಡಿದ್ದೇನೆ.
ನೀವು ಬರೆದಿರುವಂತಹ ಯಾವುದಾದರೂ ಒಂದು ತತ್ವ ಹೇಳಿರಿ.
ಗುರು.
ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಸಾಧು ಸತ್ಪುರುಷರ ಸೇವಾ ಮಾಡುವುದು ಬಹುಪಾಡ.
ತತ್ವಪದ ಯಾವ ಸಂಕಲನದಿಂದ ಆರಿಸಿಕೊಂಡಿದ್ದೀರಿ?
ಗುರುಕರುಣೆ ತತ್ವಪದದಿಂದ ಆರಿಸಿಕೊಂಡಿದ್ದೇನೆ.
ನೀವು ನೀ ನಮಗೆ ಒಂದು ನೀವು ಬರೆದಿರ್ತಕ್ಕಂಥ ಪದ್ಯದ ಒಂದೆರಡು ಸಾಲುಗಳನ್ನು ಹೇಳಲು ತುಂಬ ಮಕ್ಕಳಿಗೆ ಆಸೆಯಾಗಿದೆ.
ಗುರುಕರುಣೆ ತತ್ವಪದ. ಗುರುಕರುಣೆ ಅಂತಾರೆ ಗುರು ಮ ನಮ್ಮ ಭೂಮಿಯ ಮೇಲೆ ಫಸ್ಟು ಜನ್ಮ ನೀಡಿದವಳು ಅಮ್ಮ. ಹಾಗೂ ನಮ್ಮ ಕಷ್ಟಪಟ್ಟು ಶ್ರಮಪಟ್ಟು ನಮ್ಮನ್ನು ತುಂಬ ಬೆಳೆಸುತ್ತಾರೆ. ಹಾಗೂ ಗುರು ನಮ್ಮ ಈ ಸಮಾಜದಲ್ಲಿ ಹೇಗಿರಬೇಕು ಮತ್ತು ನಾವು ಹೇಗೆ ಬದುಕಬೇಕು ಎಂಬುವುದು ಕಲಿಸುವುದು ಗುರು. ಗುರುಗಳು ಹೇಳಿರುವಂತಹ ಸಮಾಜದ ಮೌಲ್ಯಗಳು ಹಾಗೂ ನಡೆನುಡಿಗಳು, ಸಂಸ್ಕೃತಿಗಳು ಇವನ್ನೆಲ್ಲ ಅರ್ಥ ಅರ್ಥ ಮಾಡಿಕೊಂಡು ಹೋದರೆ ಒಬ್ಬ ವ್ಯಕ್ತಿ ಒಬ್ಬ ವಿದ್ಯಾರ್ಥಿಯು ತುಂಬ ಅದ್ಭುತವಾಗಿ ಬೆಳೆಯುತ್ತಾನೆ ಹಾಗೂ ಬಹು ಸುಂದರವಾಗಿ ಜೀವನವನ್ನು ಮಾಡುತ್ತಾನೆ. ಹಾಗೂ ಈ ಎಲ್ಲ ಗುರು ಮತ್ತು ಶಿಷ್ಯರ ನಡುವಿನ ಬಾಂಧವ್ಯವನ್ನು ಕಳೆದುಕೊಂಡಿದ್ದರೆ ಅವನು ಸಾವು ತನಕ ಬೇಡ. ಹಾಗೂ ಸಾಧು ಸತ್ಪುರುಷರ ಸೇವಾ ಸೇವೆ ಮಾಡುವುದು. ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಯಾವ ಒಬ್ಬ ಸ್ವಾಮಿಗಳು ಆಗಲಿ, ಸಾಧು ಸನ್ಯಾಸಿಗಳು ಆಗಲಿ, ಇವರು ಯಾರು ಯಾರ್ಯಾರಾದರೂ ಬಂದರೆ ನಿಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಅವರಿಗೆ ಮಾಡಬೇಕು ಅಂತ ಈ ಪದದ ಅರ್ಥ.
ಈಗ ಶಾಲೆಯಿಂದ ಕಡಕೋಳ ಮಡಿವಾಳಪ್ಪರವರ ಬೀಳ್ಕೊಡುಗೆ ಸಮಾರಂಭ ಬೀಳ್ಕೊಡುಗೆ ಇರ್ತೇನೆ, ಅವರಿಗೆ ಒಂದು ಚಿಕ್ಕ ಕಾಣಿಕೆ.